ನಿಮ್ಮಪ್ಪ ಓದ್ತೀನಿ ಹೊಲ್ತಕ್ಕೆ? ಹ್ಞೂ, ಆಲೆ ಹೋಗೈತಿ. ಹೋದ್ಮೇಲೆ ತಾನೇ ನಾವು ಮನೆ ಒಳಗೆ ಬಂದಿದ್ದು. ಆವಾಗಲೇ ನಾನು ಹೋಗೋದು ನಾನು ನೋಡಿದೆ ಹೊಲ್ತಕ್ಕೆ. ಅಣ್ಣ ಏನೋ ಹೋದ, ಅದಕ್ಕೆ ನೀನು ಕರ್ಕೊಂಬಂದಿದ್ದು. ಥು, ಏನಮ್ಮ ಇದು, ಅವ್ರು ಬರೋದಕ್ಕೂ ಮುಂಚೆ ಮನೆ ಕಮ್ಮಂಗಾಗೈತಿ, ಅವರು ಹೊಲ್ತಕ್ಕೆ ಹೋಗತಕ್ಕ ಎದ್ದಾಳ್ದಂಗೆ ಆಗೈತಿ ನನಗೆ, ನಮ್ಮಿಬ್ರಿಗೂ. ಹಾಂ, ಏನಂತ ಇದ್ದಾವ ಏನೋ ಅಪ್ಪಯ್ಯ. ಅಯ್ಯೋ, ಅವತ್ತಿಂದ ನಾವು ಅವ ನಮ್ಮ ಅಪ್ಪನ ಕೈಗೆ ಸಿಕ್ಕೇ ಇಲ್ಲ. ಹಾಂ, ನನಗೂ ಅದೇ ಭಯ ಕಣಿ, ನಿಮ್ಮಪ್ಪ ಏನಂಬತ್ತೋ ಅಂತಾನ. ಹಾಂ, ಅವತ್ತು ಬೇರೆ ಸರಿಯಾಗಿ ಮುಗೀತು, ಈಗ ಏನು ಮಾಡೋದು? ಹಾಂ, ಈಗ ನಿನ್ನ ಗಂಡನ ಮನೆಗೆ ಹೋಗೋಕ್ಕೂ ಆಗಲ್ಲ, ಅವನಾಗಿ ಅವ್ನು ಬರಲಿ ಸುಮ್ಮನಿರು. ಹ್ಞೂ, ಕರ್ಕೊಂಬಂದಿದ್ದೆ, ಅವ್ನು ಬಂದೇ ಬರ್ತಾನೆ, ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಯಾರು ಏನಂದ್ರು ಸುಮ್ಮನಿರು. ಅಲ್ಲ, ಹೋಗಿ ಹೋಗಿ ನೀನು ಅಂತಣ್ಣ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲಿ. ಹಾಂ, ಬಂದು ಎಲ್ಲ ನಮ್ಮ ಮರ್ಯಾದೆ ತಗದ್ಲು ಇಲ್ಲಿ ಬಂದು. ಅವಳು ಯಾವಳ ಅವಳು ಶಿಲ್ಪ ಅಂಬಳು ಮನೆಯಾಳಿ. ಥೂ. ಅಯ್ಯೋ, ಏನು ಮಾಡೋದಮ್ಮ, ಅಲ್ಲಿ ನನ್ನ ಜೊತೆ ಓಡಾಡ್ಕೊಂಡು ಏನನ ಕಷ್ಟ ಸುಖ ಆದ್ರೆ ಬರೋಳು, ನಮ್ಮ ಮನೆಗೆ ಏನೊಂದು ಜಗಳ ಗಿಗಳ ಆದ್ರೆ ಏನನ ಹೇಳೋಳು. ನಾನು ಅವಳ ಹತ್ರ ಹೇಳ್ಕೊಂತಿದ್ದೆ, ಅವಳು ನನ್ನ ಹತ್ರ ಹೇಳೋಳು. ಅದಕ್ಕೆ ನಾನು ಅವಳು ಅವಳ ಜೊತೆ ಚೆನ್ನಾಗಿದ್ದೆ. ಅವಳು ನೋಡಿದ್ರೆ ಇಲ್ಲಿ ಬಂದು ನನಗೆ ಒಳ್ಳೇದು ಮಾಡಕ್ ಹೋಗಿ ಇನ್ನ ಹಾಳಾಗಿ ಹೋಗಂಗ್ ಮಾಡಿದ್ಲು. ಹ್ಮ್, ಈಗ ಅಲ್ಲಿ ಗಂಡನ ಮನೆಗೂ ಹೋಗಂಗಿಲ್ಲ, ಇಲ್ಲೂ ನೆಮ್ಮದಿಯಾಗಿ ತವ್ರ ಮನೆಗೂ ಇರಂಗಿಲ್ಲ. ಅಪ್ಪ ಎಲ್ಲಿ ಬೈತೈತೋ ಏನ್ ಹೇಳುತ್ತೋ ಅಂತ ಗಾಬ್ರಿಲಿ ತಪ್ಪಿಸ್ಕೊಂಡು ಓಡಾಡೋದೇ ಆಗೈತೆ ಎರಡು ದಿವಸದಿಂದನ. ಅಯ್ಯೋ ಥೂ, ಒಳ್ಳೆ ಪಜಿತಿ ಆಯ್ತು. ಆ ಮನೆಯಾಳ ಶಿಲ್ಪಿ ಯಾಕಾನ ಬಂದ್ಲೋ ಏನೋ. ಅಲ್ಲ, ಅವಳ ಮಾತು ಯಾರು ಕೇಳ್ತಾರೆ ಅಂತ ಇಲ್ಲಿವರೆಗೂ ಬಂದ್ಲ ಅವಳು ಮನೆಯಾಳಿ. ಹಾ, ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಸತ್ಯವೇ ನಮ ತಾಯಿ ತಂದೆ, ಸತ್ಯವೇ ನಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಆ, ನೋಡ್ದೇನಮ್ಮ, ನಮ್ಮನ್ನೇ ಅಣಕಿಸ್ಕೊಂಡು ಹಾಡು ಹೇಳ್ಕೊಂಬತ್ತಾ ಇದ್ದಾಳೆ. ಹ್ಮ್, ನಾವು ಸುಳ್ಳು ಹೇಳಿದೀವಿ ಅಂತನ ನಮ್ಗೆ ಹೇಳ್ತಾ ಇದ್ದಾಳೆ ಇಂಡೈರೆಕ್ಟ್ ಆಗಿ. ಹ್ಮ್, ಇವಳು ಮೂದೇವಿ ನೋಡು, ಇವಳಂತ್ರನೂ ನಾವು ಇವತ್ತು ಮಾತಾಡಂಗಾಗ್ತಿಲ್ಲ, ಇವಳು ನಮ್ಮನ್ನ ಆಡ್ಕೊಂಬ ಪರಿಸ್ಥಿತಿ ಬಂತು. ಥೂ, ಆ ಮನೆಯಾಳ ಶಿಲ್ಪಿ ಮಾಡಿದ್ರಿಂದನ ನೋಡು, ಇವಳು ನಮ್ಮನ್ನ ಆಡ್ಕೊಂಬಂಗಾಗ್ಯವಳೆ. ಥೂ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂ ಪೇಳ್ವೆನು. ಏ, ಏನು ಓಹೋ, ಅಲ್ಕಿಸ್ಕೊಂಡು ಹಾಡು ಹೇಳ್ಕೊಂಬತ್ತಾ ಇದ್ಯಾ? ಏನು ಇಲ್ಲ ಅತ್ತೆ, ನಾನು ಸ್ಕೂಲಾಗ ಓದಿದ ಪದ್ಯಗಳು ನೆನಪಾಯ್ತು, ಅದಕ್ಕೆ. ಅವಾಗ ನಾನು ಪದ್ಯ ಹೇಳಕ್ ಬರ್ದಲೇನೆ ಮೇಷ್ಟ್ರ ಹತ್ರ ಅದೇ ತಿಂದಿದ್ದೆ, ನನ್ನ ಫ್ರೆಂಡುನು ಅದೇ ತಿಂದಿದ್ಲು. ಇಬ್ರು ಸೇರ್ಕೊಂಡು ಇನ್ನೊಂದ್ ದಿವಸ ಸ್ಕೂಲೇ ಸ್ಕೂಲ್ಗೆ ಬಂದಿರ್ಲಿಲ್ಲ. ಅದೆಲ್ಲ ನೆನೆಸ್ಕೊಂಡು ನಗು ಬರ್ತಿತ್ತು. ಹಂಗೇನೆ ಆ ಪದ್ಯಗಳು ನೆನಪಾದ್ವು, ಅದಕ್ಕೆ ಹೇಳ್ಕೊಂಡ್ ಬರ್ತಿದ್ದೆ. ಹಾ, ಯಾಕತ್ತೆ ಏನಾಯ್ತು? ಸುಮ್ಮನಿರೆ. ಓಹೋ, ಸ್ಕೂಲಾಗ ಓದಿದ ಪದ್ಯ ಅಂತೆ, ನಮಗೇನ್ ಗೊತ್ತಿಲ್ವಾ ನಮ್ಮನ್ನ ಅಣಗಿಸ್ತಾ ಇರೋದು? ಹಾ, ನಾವು ಸುಳ್ಳೇಳಿ ಸಿಗಾಕೊಂಡಿದೀವಿ ಅಂತ ಹೇಳಿ ನಮ್ಮನ್ನ ಅಂಗಿಸ್ತಾ ಇದ್ದೇನೆ ಹಿಂಗೆ ಹಾಡು ಹೇಳಿ. ಹಾ, ನಾನೇನು ಹಂಗಿಸ್ತಾ ಇಲ್ಲ ರಾಣಿ. ಹಾ, ನನ್ನ ಪಾಡಿಗೆ ನಾನೇ ಆಡಿ ಹೇಳ್ಕೊಂಬಂದೆ, ನಿಮ್ಗೆ ಯಾಕೆ? ಹಾ, ನೀವ್ ಯಾಕೆ ಹಂಗೆ ಅನ್ಕಂತೀರಾ? ನಮ್ಮನ್ನೇ ಆಡ್ಕೊಂಡ್ರು ಅಂತಾನ ಅದೇನೋ ಹೇಳ್ತಾರಲ್ಲ, ಕುಂಬಳಕಾಯಿ ಕಳ್ಳಿ ಅಂದ್ರೆ ಎಗ್ಲು ಮುಟ್ಕೊಂಡು ನೋಡ್ಕೊಂಡ್ರು ಅಂತಾನ, ನಿಮ್ಗೆ ಆಡಿ ಹೇಳ್ದೆ ಅಂತಾನ ನೀವ್ಯಾಕೆ ತಿಳ್ಕೊಂತೀರಾ? ನನ್ನ ಪಾಡಿಗೆ ನಾನು ಆಡಿ ಹೇಳ್ಕೊಂಬಂದೆ. ನಿಮ್ಮ ಎದುರಿಗೆ ಆಡಿ ಹೇಳಂಗೂ ಇಲ್ವಾ? ಆಡಿ ಹೇಳ್ಕೊಳ್ಳಿ ಹೋಗಿ, ಎಲ್ಲನ ಆಡಿ ಹೇಳ್ಕ ಬೀದೆಗೆ. ಹಾ, ಭಿಕ್ಷೆನಾದ್ರೂ ಹಾಕ್ತಾರೆ, ಐದ್ ಪೇಸ ಹತ್ತು ಪೇಸನ. ಹಾ, ಇಲ್ಲಲ್ಲ ನಮ್ಮ ಎದುರಿಗೆಲ್ಲನ ಹಾಕಬೇಡ, ನನಗೆ ಸಿಟ್ಟು ಹೊಡಿಯಿಂದ ಮುಡಿವರೆಗೂ ಉರಿತೈತಿ ಇವಾಗ. ಹಾ, ಅವಳು ಯಾವಳ ಮನೆಯ ಶಿಲ್ಪಿ ಅಂಬಳ ಬಂದ್ ಮಾಡೋಗಿರಕ್ಕೆ, ಅದ್ರಾಗೆ ನೀ ಬೇರೆ ಉರ್ಸಕ್ ಬತ್ತೀಯೇನೆ ಇಲ್ಲಿ? ಹಾ, ಕಾತ್ಕೊಂಡಿದ್ಲೇನ ಯಾಕಾದ್ರೂ ಇಂಥದಾದ್ರೂ ಸಾಕು ಆಡ್ಕೊಂಡ್ ಸಾಯನ ಅಂತಾನ. ಹಾ, ನಾನು ನಮ್ ರಾಣಿನ ಇಲ್ಲಿ ಕರ್ಕೊಂಡ್ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ನಿನಗೆ ನಮ್ಮ ಮ್ಯಾಲೆ ಅನುಮಾನ. ಹಾ, ಆಗ್ಲಾಗ್ಲ ನಾ ಏನ್ ಮಾತಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ನಾ ಆಗ್ಲಾಗ್ಲ ನೋಡ್ತಿದ್ದೆ. ಹಾ ಅತ್ತೆ, ಸುಮ್ನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡಿ. ಹಾ, ನೀವ್ ಮಾಡಿರೋದು ತಪ್ಪೇನೆ. ಸುಳ್ಳು ಹೇಳ್ಬಿಟ್ಟು ಈಗ ನನ್ನ ಮೇಲೆ ಗೂಬೆ ಕುರ್ಸಕ್ ಬರಬೇಡಿ. ನೀವ್ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು? ಜಗಳ ಮಾಡ್ಕೊಂಡ್ ಬಂದಿದ್ದಾಳೆ ಅಂತನ ಹೇಳ್ಬೇಕಾಗಿತ್ತು. ಇರೋ ಸತ್ಯನ ಗಂಡನ ಜೊತೆ ಜಗಳ ಮಾಡ್ಕೊಂಡ್ ಬಂದು ಇಲ್ಲಿ ಕೂತ್ಕೊಂಡು ಸುಳ್ಳು ಹೇಳಿದ್ರೆ ಹೇಳಿರೋರು ನೀವು. ಅದಕ್ಕೆ ನನ್ನ ಯಾಕೆ ಇದ್ ಮಾಡ್ತಾ ಇದ್ದೀರಾ? ನೀವು ಸುಳ್ಳು ಹೇಳಿ ಸಿಗಾಕೊಂಡು ಈಗ ಬೈಸ್ಕೊಂತ ಇದ್ದೀರಾ ಅಷ್ಟೇನೆ, ಮಾವನ ಹತ್ರನು ನನ್ನ ಗಂಡನ ಹತ್ರನು. ಅದಕ್ಕೆ ನಾನೇನ್ ಮಾಡೋಣ? ಆಸಿಡ್ ತಗೊಂಡು ನಮ್ಮ ಮೇಲೆ ನನ್ನ ಮೇಲೆ ರೇಗಾಡಕ್ ಬರ್ಬೇಡ್ರಿ ನೀವಿಬ್ರು. ಹಾ, ಅಯ್ಯೋ ಅಯ್ಯೋ, ನೋಡ್ದೇನಮ್ಮ ಎಷ್ಟೊಂದು ಚಿಗುರ್ಕೊಂಡ್ಬಿಟ್ಟವಳೆ ನಿನ್ ಸೊಸೆ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಮಗೆ ಬುದ್ಧಿ ಹೇಳಂಗಾದ್ಲು. ಸುಳ್ಳು ಹೇಳಿದಿರ ನಿಜ ಇರೋ ಸತ್ಯ ಹೇಳ್ಬೇಕಾಗಿತ್ತು ಅಂತ ನಾ ಹೆಂಗ್ ಹೇಳ್ತಾ ಇದ್ದಾಳೆ ನೋಡು. ಹಾ ನೋಡು, ಅಕ್ಕೆ ಮತ್ತಿಗ ಇಂಥವ್ರನ್ನೆಲ್ಲ ನಾ ಸೊಸೆ ಮಾಡ್ಕೋಬಾರ್ದು ಅಂತ ಹೇಳೋದು. ಏಯ್, ನೀನ್ ಹಿಂಗ್ ಮಾತಾಡೋದ್ ನೋಡ್ತಿದ್ರೆ ನೀನೇ ಎಲ್ಲೋ ಹೋಗಿ ಆಗ ಅವಳ ಯಾವ ಶಿಲ್ಪಿ ಅಂಬಳಿಗೆ ಹೇಳ್ ಬಂದಿದ್ಯೋ ಏನೋ. ಹಾ, ಹೋಗಿ ರಾಣಿ ರೂರ್ಗ್ ಹೋಗಿ ಕೇಳ್ಕೊಂಡ್ ಬಂದಿದ್ಯೇನೋ ಇವಳು ಗಂಡನ್ನ, ಯಾಕೆ ಮನೆ ಬಿಟ್ಟು ಬಂದವಳೆ ಅಂತನ ಮೊನ್ನೆ ದಿವಸ ಎಲ್ಗೋ ಹೋಗ್ತೀನಿ ಅಂತ ಹೋದಲ್ಲ. ಹಾ, ಏನೋ ಕೆಲ್ಸ ಐತಿ ಟೌನ್ಗೆ ಹೋಗ್ಬೇಕು ಅಂತ ನಾವು ಹೋದಲ್ಲಿ, ಅವಾಗ ಎಲ್ಲನ ರಾಣಿ ನಿಮ್ಮೂರ್ಗೆ ಹೋಗಿ ನಿಮ್ ಗಂಡನ ಮನೆಗೆ ಕೇಳ್ಕೊಂಡ್ ಬಂದಿರ್ಬೇಕು, ಏನೋ ನೀನ್ ಜಗಳ ಮಾಡ್ಕೊಂಡ್ ಬಂದಿದ್ಯೋ ಇಲ್ವೋ ಅಂತಾನ. ಹಾ, ಆಮೇಲೆ ಕೇಳ್ಕೊಂಡು ಶಿಲ್ಪಾಂಬಳ ಬಗ್ಗೆ ತಿಳ್ಕೊಂಡು ಅವಳಿಗೆ ಹೇಳ್ ಬಂದಿರ್ಬೇಕು, ನೀನೇ ಬಾ ಇಲ್ಲಿಗೆ ರಾಣಿ ಜಗಳ ಮಾಡ್ಕೊಂಡ್ ಬಂದೇಳೆ ಅಂತಾನ ಹೇಳ್ಬಾ ಅಂತಾನ. ಇವಳೆ ಏನೋ ಕರ್ಸಿದ್ಲೋ ಏನೋ ದುಡ್ಡು ಗಿಡ್ ಕೊಟ್ಟು ಅವಳಿಗೆ. ಹಾ ಹಾ, ಹಂಗ ಆ ಶಿಲ್ಪಗೆ ಈಗ ಒಂದಿಟ್ಟು ಜೈಲಿಂದ ಬಂದು ತಿಂಬ ಕುಂಬಕ್ಕೂ ಕಷ್ಟ ಆಗೈತಿ. ಏನಾದ್ರೂ ಹಂಗೇನಾದ್ರೂ ಮಾಡಿರ್ಬೋದಾ ಇವಳು? ಏ ಶ್ರೀದೇವಿ, ಏನೇ ದುಡ್ಡಿನ ಆಸೆ ತೋರಿಸಿ ಆ ಶಿಲ್ಪನ್ ಕರ್ಸಿ ನಮ್ಮ ಮರ್ಯಾದೆ ಕಳೆದಿದ್ಯಾ? ಹಾ ಹೇಳು, ನೀನ್ ಹೋಗಿದ್ದ ನನ್ನ ಗಂಡನ ಊರಿಗೆ? ನಾನು ಯಾಕೆ ಹೋಗೋಣ ನಿಮ್ಮೂರಿಗೆ? ಎಂದಾದ್ರೂ ನೀನ್ ನನ್ ಕರೆದಿದ್ರೆ ತಾನೆ, ನಿಮ್ಮೂರು ಎತ್ತಾಗೈತೆ ಅಂತಾನೆ ನಾನು ನೋಡಿಲ್ಲ. ಅಂತದ್ರಾಗೆ ನಾನು ಹೋಗಿ ಆ ಶಿಲ್ಪಗೆ ದುಡ್ಡು ಕೊಟ್ಟು ಬಂದು ಸತ್ಯ ಹೇಳಮ್ಮ ಅಂತಾನೆ ಹೇಳ್ತೀನ? ಸುಮ್ನೆ ಏನ್ ಬೇಕೋ ಹಂಗೆ ಮನಸ್ನಾಗೆ ಊಹೆ ಮಾಡ್ಕೊಂಡು ಮಾತಾಡಕ್ ಹೋಗ್ಬೇಡ ರಾಣಿ. ಹಾ, ನನಗೇನ್ ಗೊತ್ತೈತಾ ನೀವು ಹಿಂಗೆ ಗಂಡನ ಜೊತೆಗೆ ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಇಲ್ಲಿ ಬಂದು ಕುಂತಿದ್ದೀರಾ ಅಂತಾನ? ನೀವೇನಾದ್ರೂ ಸುಳಿವೇನಾದ್ರೂ ಕೊಟ್ಟಿದ್ರಾ? ಹಾ, ನನಗೇನ್ ಗೊತ್ತಿತ್ತು? ಏನೋ ಒಂದ್ ಎರಡು ದಿವಸ ಇದ್ದೋಗಕ್ ಬಂದಿದ್ಯಾ, ಹುಷಾರಿಲ್ಲ ಅಂತ ಕರ್ಕೊಂಡ್ ಬಂದೈತೆ ಅಂತ ಕರ್ಕೊಂಡ್ ಬಂದಿದ್ಯಾ ಅಂತ ಅತ್ತೆ ಹೇಳಿದ್ರು ತಾನೆ. ನಮಗೂ ಅಷ್ಟೇ ಗೊತ್ತಿದ್ದು. ನಿನ್ ಬಗ್ಗೆ ನಾನೇನ್ ನನಗೇನು ಗೊತ್ತಿರ್ಲಿಲ್ಲ, ನನಗೆ ಅದ್ರ ಅವಶ್ಯಕತೆನೂ ಇಲ್ಲ. ಅದನ್ನ ತಿಳ್ಕೊಂಡು ಏನಾಗ್ಬೇಕಾಗೈತೆ? ಹಾ, ಏನಾಗ್ಬೇಕಾಗಿಲ್ಲ, ನಮ್ಮ ಮರ್ಯಾದೆ ಕಳಿಬೇಕಲ್ಲ ಇಲ್ಲಿ. ಹಾ, ನನ್ನ ಮಗನ್ ತಗೋ ನನ್ನ ಗಂಡನ್ ತಗೋ ನನ್ನ ಉಗ್ಗಿಸ್ಬೇಕಲ್ಲ ಅದಕ್ಕೆ. ಹಾ, ನಿನಗೇನ್ ಆದಾಯ ಬರ್ದಿದ್ ಹೊಟ್ಟೆ ಹೊತ್ತು ನಮ್ಮನ್ನು ಉಗ್ಸಿರಿ ನಿನಗೆ ಮನ್ಸಿಗೆ ತುಂಬಾ ಸಂತೋಷ ಆಗುತ್ತಲ್ಲ, ಅಷ್ಟು ಸಾಕಲ್ವಾ ನಿನಗೆ? ಹಾ, ಇಂಥ ಹಲ್ಕ ಕೆಲಸ ಮಾಡಕ್ಕೆ. ಏಯ್, ಯಾಕೆ ಯಾಕೆ ಜಯಿ, ಯಾಕೆ ಹಂಗ್ ಬೈತಾ ಇದೀಯ ಅವಳನ್ನ? ಹಾ, ನೋಡಜ್ಜಿ, ಸುಳ್ಳೇಳಿ ಅವಳು ಯಾರೋ ಬಂದು ನಿಜ ಹೇಳಿ ಸಿಗಾಕೊಂಡಿರೋದು ಇವರಿಬ್ರು. ಅದಕ್ಕೆ ನಾನ್ ಕಾರಣ ಅಂತೆ, ನಾನು ಅವಳನ್ನ ದುಡ್ಡು ಕೊಟ್ಟು ಕಳ್ಸಿದೀನಂತೆ ಇವ್ರಿಬ್ರಿಗೂ ಸಿಗಾಕ್ಸಕ್ಕೆ ಬೈಸಕ್ಕೆ. ನೋಡಿ, ನಾನು ಎಂತಾದ್ರೂ ಅಂತ ಕೆಲಸ ಮಾಡಿದೀನ? ಅವ್ರ ಊರು ಎತ್ಲಾಗೈತೆ ಅಂತಾನು ನಾನು ನೋಡಿಲ್ಲ ರಾಣಿರೂರ. ಅಂತದ್ರಾಗೆ ನನಗೆ ಯಾಕೆ ಬೇಕು ಇಷ್ಟಕ್ಕೂ ಇವ್ರ ಸುದ್ದಿ ಕಟ್ಕೊಂಡು ದುಡ್ಡು ಕೊಟ್ಟು ಕರ್ಸಂತದ್ದು ನನಗೇನ್ ಬೇಕು ಹೇಳು? ಹಾ ಏಯ್ ರಾಣಿ, ಅಲ್ಲ ನಿನ್ ಗಂಡನ ಜೊತೆಗೆ ಜಗಳ ಮಾಡ್ಕೊಂಡ್ ಬಂದಿದೀಯಾ ಅಂತನ ಅವತ್ತೇ ನೀನು ನಿಮ್ಮ ಅಪ್ಪನ ತಗೋ ನಿಮ್ಮ ಅಣ್ಣನ ತಗೋ ಹೇಳಿದ್ರೆ ಇಷ್ಟೆಲ್ಲ ಯಾಕೆ ಆಗೋದು ರಂಪರಾಮಾಯಣ? ಹಾ ಸುಳ್ಳು ಹೇಳಿದ್ಕೆ ತಾನೆ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು. ನಿಮ್ಮ ಅಪ್ಪನಿಂದ ನಾ ತಪ್ಪಿಸ್ಕೊಂಡು ಓಡಾಡ್ತಾ ಇದೀರಲ್ಲ ನೀವಿಬ್ರು. ಹಾ ಅದಕ್ಕೆ ಶ್ರೀದೇವಿ ಮೇಲೆ ಎಗರಾಡಿರೆ ಹೋಗ್ಬಿಡುತ್ತಾ ನಿಮ್ ಸುಳ್ಳೆಲ್ಲ ನಿಜ ಆಗ್ಬಿಡುತ್ತಾ? ಹಾ ಅಜ್ಜಿ, ನನಗೇನ್ ಗೊತ್ತು, ಇವ ಅಮ್ಮಯ್ಯನೇ ಹೇಳ್ಬೇಡ ಇರೋ ಸತ್ಯನ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತು. ಇಲ್ದಿದ್ರೆ ನಾನು ಅವತ್ತೇ ಹೇಳ್ತಿದ್ದೆ, ನಿಮ್ಮ ಅಮ್ಮಯ್ಯನಿಂದನ ಏನೆಲ್ಲ ಅವಾಂತರ ಆಯ್ತು, ಅಲ್ಲೂ ಅಷ್ಟೇನೆ. ಹ್ಮ್ ಬಾ ನಾನಿದ್ದೀನಿ ಅಂತೇಳಿ ಬಲವಂತ ಮಾಡಿ ಕರ್ಕೊಂಬಂತು. ಅಲ್ಲೇ ನನ್ನ ಗಂಡನ ಹತ್ರ ಒಳ್ಳೆ ಮಾತಿಂದ ಆಡಿ ಏನೋ ತಪ್ಪಾಯ್ತು ಕ್ಷಮಿಸಿ ಮನೆ ಕರ್ಕೊಳ್ರಿ ಹೇಳಿ ಅಂದ್ರೆ ಅಂತನ ಕೇಳ್ಕೊಂಡಿದ್ದೆ ಒಳ್ಳೆ ಮಾತ್ನಾಗೆ. ನಮ್ಮ ನನ್ನ ಗಂಡನು ನಮ್ಮ ಅತ್ತೆನು ಕ್ಷಮಿಸಾದ್ರು. ಹ್ಮ್ ಇವ ಅಮ್ಮಯ್ಯ ಅದೇ ದರ ದರ ಹೇಳ್ಕೊಂಬಂತು, ಬಾ ಹೋಗೋಣ ಅಂತಾನ. ಹ್ಮ್ ಅದಕ್ಕೆ ಅವ್ರಿಗೆ ಸಿಟ್ಟು ಬಂತು, ಹೋಗು ಅಂತಾನ ಅವರು ಕಳಿಸಿ ಸುಮ್ಮನಾದ್ರು. ಹ್ಮ್ ನಿಮ್ಮಮ್ಮನ ಮಾತು ಕೇಳ್ಕೊಂಡು ನೀನ್ ಹಿಂಗೆ ಜಗಳ ಮಾಡ್ತಾ ಇರು, ಒಂದಲ್ಲ ಒಂದ್ ದಿವಸ ಇನ್ನೊಬ್ಬಳು ಕಟ್ಕೊಂತಾನೆ. ಅವಳ ಯಾವಳ ಸಂಪಿ ಅಮ್ಮಳ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಡಿದ್ರಲ್ಲ ಅವಾಗ. ಹಾ ಅವಳು ಬರೀ ಇದ್ದೋಗಕ್ ಬಂದಿದ್ಲ ಅವಾಗ. ನೀನೇನಾದ್ರೂ ಹಿಂಗೆ ಬರೀ ನಿಮ್ಮ ಅಮ್ಮನ ಮಾತು ಕಟ್ಕೊಂಡು ನಿನ್ ಗಂಡನ್ ತಗೋ ಅತ್ತೆ ಕೊಟ್ಟು ಜಗಳ ಮಾಡ್ಕೊಂಡು ತವ್ರ ಮನೆಗೆ ಬಂದು ಕುಕ್ಕೊಂಡ್ರೆ ನಿಜವಾಗ್ಲೂ ಅವಳು ನಿನ್ ಗಂಡಗೆ ಎಣ್ಣೆ ಹೆಂಡತಿ ಆಗಿ ಬರ್ತಾಳೆ. ಹಾ ನೀನು ನಿನ್ ಜೀವನ ನೋಡ್ಕೊಂಬದ್ ನೋಡು, ನಿಮ್ಮ ಅಮ್ಮನ ಬುದ್ಧಿನೇ ಕಲಿಬೇಡ ನೀನು. ನಿಮ್ಮ ಅಮ್ಮಯ್ಯ ಒಳ್ಳೇದು ಯಾವತ್ತೂ ಹೇಳ್ಕೊಡೋದಿಲ್ಲ. ಏನೇ ರಾಣಿ, ನನ್ನ ಮೇಲೆ ಎತ್ತಾಗ್ತಾ ಇದ್ಯಾ? ಹಾ ಏನೋ ನಿನ್ ಮರ್ಯಾದೆ ನನ್ನ ಮರ್ಯಾದೆ ಉಳಿಸ್ಬೇಕು ಅಂತ ನಾನು ಏನೋ ಹೇಳ್ಕೊಟ್ಟೆ, ಅದಕ್ಕೆ ನನ್ನ ಮೇಲೆ ಎತ್ತಾಗ್ತಾ ಇದೆಯಲ್ಲ. ನಿಮ್ಮ ಅಜ್ಜಿ ನೋಡು ನನ್ನ ಹೆಂಗ್ ಉಗಿತೈತೆ. ಸುಮ್ಮನಿರು, ಏನು ಹೇಳಕ್ ಹೋಗ್ಬೇಡ. ಮತ್ತಿನ್ನೇನಮ್ಮ, ಅವತ್ತು ನೀನು ಜೋರ್ ಮಾಡಿ ಯಾರ ಕರ್ಕೊಂಬರ್ದಿದ್ರೆ ಅವತ್ತೇ ಸರಿಯಾಗೋದು ಅಂತ ಏನೋ ಒಂದು ಹೇಳಿ ಸುಮ್ಮನಿರಿಸ್ಬೋದಾಗಿತ್ತು. ಹ್ಮ್ ಸುಮ್ಮನಿರು, ಪದೇ ಪದೇನೆ ನೀನೇ ಯಾಕೆ ಕ್ಷಮೆ ಕೇಳಬೇಕು, ನೀನೇ ಯಾಕೆ ತಗ್ಬೇಕು? ಅವ್ರು ಒಂದ್ಸಲ ತಗ್ಲಿ ನಿನ್ ಗಂಡನು ನಿಮ್ಮ ಅತ್ತೇನು. ಹಾ ಅವಾಗ ಇನ್ನೊಂದ್ಸಲ ಬಂದಾಗ ಇನ್ನೊಂದ್ಸಲ ಜಗಳ ಗಿಗಳ ಮಾಡಲ್ಲ, ಸುಮ್ಮನೆ ಇರ್ತಾರೆ, ನಿನ್ನೇನು ಒಂಬಕ್ ಹೋಗಲ್ಲ ಕಂಡಾರ್ ಮಾತು ಕೇಳ್ಕೊಂಡು. ಹಾ ಏ ನೀನೇ ಅಂದ್ರೆ ನೀನೇನು ಸದ್ರದಾಳ ಬೈಸ್ಕೆ ಮಕ್ಕೆ ಬೈದಂಗೆಲ್ಲನ? ಹಾ ಅದಕ್ಕೆ ಮತ್ತಿಗೆ ಅವ್ರಿಗೂ ಬುದ್ಧಿ ಬರ್ಲಿ ಅಂತ ಕರ್ಕೊಂಬಂದಿದ್ದು. ನಾನೇನು ಸುಮ್ ಸುಮ್ಮನೆ ಕರ್ಕೊಂಬಂದಿಲ್ಲ, ನನಗೂ ಬುದ್ಧಿ ಐತಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ.
ಅಮ್ಮ ಅಮ್ಮ ಯಾಕೆ ಇವಾಗ ಜಗಳ ಆಡ್ತಾ ಇರೋದು? ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಜಗಳ ಆಡಿರೆ ಏನು ಬರಲ್ಲ. ಸುಮ್ಮನೆ ರಾಣಿ, ಹೋಗಿ ನಿನ್ನ ಗಂಡನ ಕ್ಷಮೆ ಕೇಳು. ಹಾಂ, ತಪ್ಪಾಯ್ತು ಅಂತ ನಾ ಕೇಳ್ಕೊ ಹೋಗಿ. ಹಿಂಗೆ ಜಗಳ ಮಾಡ್ಕೊಂಬಂದು ಇಲ್ಲಿ ಕುಕ್ಕೊಂಡ್ರೆ ಯಾವುದೇ ಸಮಸ್ಯೆ ಬಗೆಹರಿಯಲ್ಲ. ಗಂಡ ಹೆಂಡತಿ ಅಂದಮೇಲೆ ಮಾತು ಬರುತ್ತೆ ಹೋಗುತ್ತೆ, ಆದರೆ ಪದೇ ಪದೇ ಅದೇ ತಪ್ಪು ಮಾಡಿದ್ರೆ ಯಾರು ಸುಮ್ಮನಿರಲ್ಲ. ಹಾಂ.
ಹ್ಞೂ ಇವನಬ್ಬ ಸಾಲದು, ಅಣ್ಣ ಅನ್ನಿಸ್ಕೊಂಡವನೇ, ತಂಗಿ ಕಷ್ಟ ಅರ್ಥ ಮಾಡ್ಕೊಂಬಂಗಿಲ್ಲ, ಇವಳನ್ನೇ ಬೈತಾನೆ ಎಲ್ಲದಕ್ಕೂ. ಹಾ ಹೆಂಡತಿ ಮಾತು ಕೇಳ್ಕೊಂಡು ಹೋಗು ಹೋಗು ಉಣ್ಣೋಗ್ ಹೋಗಿ, ನೀನ್ ಹೆಂಡತಿ ಇಕ್ಕಿಸ್ಕೊಂಡು ಸುಮ್ಮನೆ ಇವಳಿಗೆ ಬುದ್ಧಿ ಹೇಳಕ್ ಬರ್ಬೇಡ. ರವಿ ನೀನು ಹೋಗಪ್ಪ, ನೀನು ಹೋಗು ಉಣ್ಣೋಗ್ ಹೋಗಿ. ಹಾ ಕೆಲಸ ಮಾಡಿ ಬಂದು ಸುಸ್ತಾಗಿದ್ಯಾ? ಶ್ರೀದೇವಿ ಹೋಗಮ್ಮ, ಕರ್ಕೊಂಡೋಗಿ ಉಂಬಕ್ಕಿಕ್ಕೋಗಿ ಹೋಗಿ.
ನೀವಿಬ್ರು ಉಂಡ್ರಾ? ಯಾಕೆ? ಏನೋ ಕೇಳಿ ನಮ್ಮ, ಅದಕ್ಕೆ ಯಾಕಂಗೆ ಆಡ್ತಾ ಇದ್ಯಾ? ಉಂಡಿಲ್ಲ ಅಂದ್ರೆ ಉಣ್ಣಡಿರಿ ಅಂತ ಹೇಳೋಣ ಅಂತಾನ. ಬಿಡು, ಉಂಡಿದ್ರೆ ನನಗೇನಾಗ್ಬೇಕಾಗೈತಿ? ಹಾ ರಾಣಿ ಬಾರೆ, ಬಾ ಉಣು ಬಾ, ಏನ್ ಮಾಡೋಕ್ಕಾಗುತ್ತೆ? ಎಲ್ಲ ಆಗಿದ್ದಾಗೋಯ್ತು, ಏನೋ ಒಂದು ವ್ಯವಸ್ಥೆ ಮಾಡೋಣ. ನೋಡ್ದೇನೆ ರಾಣಿ, ಇದಕ್ಕೇನೆ ನಾನು ಇವ್ರಿಗೆಲ್ಲ ಗೊತ್ತಾದ್ರೆ ಹಿಂಗೆಲ್ಲ ಬೈತಾರೆ ಅಂತಾನೆ ನಾನು ಸುಳ್ಳು ಹೇಳು ಅಂತ ಹೇಳಿದ್ದು. ನೋಡು ಈಗ ಎಷ್ಟು ಬೈತಾರೆ, ನಿಜ ಎಲ್ಲ ಗೊತ್ತಾಗತ್ಕೆ. ನಮ್ಮಿಬ್ರಿಗೂ ಈ ಮನೆಗೆ ಬೆಲೆ ಇಲ್ದಂಗೆ ಆಗ್ಬೈತೆ ಈಗ. ಅವಳು ಶ್ರೀದೇವಿನೂ ಮೂದೇವಿನೂ ಮಾತಾಡಂಗಾದ್ಲು. ಹಾ ಅಯ್ಯೋ, ಎಲ್ಲ ನಮ್ಮ ಮನೆ ಬರ. ಅಮ್ಮ, ಅಪ್ಪ ಬರುತ್ತೇನೆ ಈಗ, ನಡಿ ಹೋಗೋಣ ಹೊರಕ್ಕೆ ಸುಮ್ಮನೆ. ಆಮೇಲೆ ಉಂಬನ ಅಪ್ಪ ಉಂಡು ಹೋಗ್ಲಿ. ಏನೋ ನಾವಿಲ್ಲೇ ಇದ್ರೆ ಬಾಯಿಗೆ ಬಂದಂಗೆ ಬೈಸ್ಕೋಬೇಕಾಗುತ್ತೆ ಆಮೇಲೆ. ನಡಿ ನಡಿ, ಹೊರಕ್ಕೆ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.